ಚಿಂತಾಮಣಿ ತಾಲೂಕಿನ ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ jds ಬೆಂಬಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಕ್ಷೇತ್ರದಿಂದ ಏಳು ಸ್ಥಾನಗಳಿಗೆ ಹದಿನಾಲ್ಕು ಮಂದಿ ಕಣದಲ್ಲಿದ್ದರು. ಅದರಲ್ಲಿ Devamma, R L Balaji Singh, L D Narasimhappa, V Narayanaswamy, Muniratnamma, Munendrappa, R N Shivaraj ತಲಾ ಹದಿಮೂರು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ಮಹಿಳಾ ಮೀಸಲು ಕ್ಷೇತ್ರದಿಂದ ನಾಲ್ವರು ಕಣದಲ್ಲಿದ್ದು, ಪ್ರಭಾವತಮ್ಮ, ವಿಜಯಲಕ್ಷ್ಮೀಬಾಯಿ, ಹಿಂದುಳಿದ ವರ್ಗ ಬಿಯಲ್ಲಿ ಇಬ್ಬರು ಕಣದಲ್ಲಿದ್ದು ಪದ್ಮ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ಜಾತಿ ಲಕ್ಷ್ಮಕ್ಕ, ಪರಿಶಿಷ್ಟ ಪಂಗಡ ಬಿ ಮುನೇಂದ್ರ ಹಾಗೂ ಹಿಂದುಳಿದ ವರ್ಗ ಎ ದೇಸಿಂಗ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಈಶ್ವರಪ್ಪ ಚುನಾವಣಾಧಿಕಾರಿಯಾಗಿದ್ದರು. ಚುನಾವಣೆಯ ನಂತರ ಸಿಂಡಿಕೇಟ್ ಮುಖಂಡ ವಿ ನಾರಾಯಣಸ್ವಾಮಿ ಮಾತನಾಡಿ, ಒಂದ್ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಪ್ರಾರಂಭವಾಗಿದ್ದು, ಅಂದಿನಿಂದಲೂ ನಾನು ಅಧ್ಯಕ್ಷನಾಗಿದ್ದೇನೆ. ಉತ್ಪಾದಕರಿಗೆ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಹಾಲಿನ ಹಣ ಜಮಾ, ವಾರ್ಷಿಕ ಬೋನಸ್ ಹಾಗೂ ಇಲಾಖೆಯಿಂದ ಬರುವ ಇತರೆ ಸೌಲಭ್ಯಗಳನ್ನು ಒದಗಿಸುತ್ತಿದ್ದೇವೆ. ಡೇರಿ ಗ್ರಾಮದ ಎಲ್ಲರಿಗೂ ಸೇರಿದ್ದು, ಅದನ್ನು ಸುಸೂತ್ರವಾಗಿ ನಡೆಸಿಕೊಂಡು ಬರುತ್ತಿದ್ದೇವೆ ಎಂದರು.
ಇರೋಣ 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 ಇರೋಣ.
ನಾರಾಯಣ ಸ್ವಾಮಿ ಅಂತ. ನಮ್ಮ ಊರಿನಲ್ಲಿ ತೊಂಬತ್ತ ಎರಡು ತೊಂಬತ್ತ್ಮೂರರಲ್ಲಿ ಸಂಘ ಸ್ಥಾಪನೆ ಆಗಿದ್ದು, ಆವಾಗಿನಿಂದ ನಾನೇ ಅಧ್ಯಕ್ಷನಾಗಿದ್ದೀನಿ. ಇದುವರೆಗೂ ಸುಮಾರು ಎರಡು ಬಿಲ್ಡಿಂಗು ಕಟ್ಟಿದ್ದೀವಿ. ಮತ್ತು ಹಾಲ್ನವ್ರಿಗೆ ಎಲ್ಲ ಕ ಇದು ಹಾಲ್ಗೆ ಬೋನಸ್ಸು ಮತ್ತು ಅವ್ರಿಗೆ ಮಂತ್ಲಿ ಹದಿನೈದು ದಿವಸಕ್ಕೆ ಒಂದು ಸಲ ಪೇಮೆಂಟು ಈ ಥರ ಕೊಟ್ಕೊಂಡು, ಇದರಿಂದ ಇನ್ನು ಇನ್ನೂ ಇಲಾಖೆಯಿಂದ ಏನಾದರೂ ಬರುವ ಮ್ಯಾಟ್ಸು ಮತ್ತು ಮಿಷನ್ಸು ಇದೆಲ್ಲ ಕೊಟ್ಟು ಅವ್ರಿಗೆ ಸಹಕರಿಸ್ಕೊಂಡು ರೈತರನ್ನು ನಾವು ಕಾಪಾಡ್ಕೊಂಡು ಬಂದಿದ್ದೀವಿ. ಅದು ಇದು ನನ್ನ ಆಸ್ತಿ ಅಲ್ಲ, ಇದು ಊರೆಲ್ಲರದ್ದು ಆಸ್ತಿ. ಇದು ಡೈರಿ ಅಂದರೆ ಊರೆಲ್ಲರಿಗೂ ಬಂದಿರುವುದು ಬ ಇರುವುದದು. ಸೊತ್ತೆಲ್ಲನೂ ಊರೇ ಊರ್ದು, ಇದು ನಂದಲ್ಲ. ಆವರು ನನ್ನ ಕೈಗೆ ಕೊಟ್ಟಿದ್ದರು ಡೈರಿ, ನನ್ನನ್ನು ಅಧ್ಯಕ್ಷ ಮಾಡಿದ್ರು. ನನ್ನ ಕಂಪ್ನಿನಲ್ಲೇ ದೊಡ್ಡವರೆಲ್ಲ ಎಲ್ಲರೂ ಇದ್ದರು. ಆದರೂ ಅವರು ಏನು ಮಾಡಿದರು, ನನಗೆ ಅಧ್ಯಕ್ಷ ಮಾಡಿದರು. ಇಷ್ಟು ವರ್ಷದಿಂದ ಕ ಕ ಡೈರಿ ನಡ್ಸ್ಕೊಂಡು ಬಂದಿದ್ದೀವಿ.
ಯಾವ ಪಕ್ಷದಿಂದ?
ಯಾರಿಗೂ ತ jds ಪಕ್ಷದಿಂದ ಬೆಂಬಲಿಗರು ಹನ್ನೊಂದು ಜನ.
ಅಣ್ಣ, ಇವತ್ತು
ಬಿ ಒಬ್ರು ಗೆದ್ದಿದ್ದಾರೆ, ಒಬ್ಬರು ಇನಾಮಿನೇಷನ್ ಆಗಿದ್ದಾರೆ. congress ನಿಂದ ಒಬ್ರು ಗೆದ್ದಿದ್ದಾರೆ.
ಯಾವ
ಇಲಾಖೆಯಿಂದ ಏನೇನು ಕ ಇದು ಸ ಇದು ಬರುತ್ತೋ ಇದೆಲ್ಲನೂ ನಾವು ರೈತರಿಗೆ ಇದು ಮಾಡ್ತೀವಿ. ಮತ್ತು ಇವಾಗ ಬ್ಯಾಂಕ್ ಲೋನ್ಸು ಇದೆಲ್ಲನೂ ಬೇಕಾದರೆ ಕೋಟ್ಗಲ್ ಬ್ಯಾಂಕ್ ನಮಗೆ ಡೈರಿ ಕ ಲೋನ್ ಕೊಡ್ತಾ ಇದೆ. ಅದಕ್ಕೆ ಯಾರು ರೈತರು ಬಂದ್ರೂ ಅವ್ರಿಗೇನು ಪಾಣಿ ಕೊಡೋಂಗಿಲ್ಲ ಅವರು. ಹಾಗೆ ಇದ್ರ ಮೇಲೇ ನಮ್ಮ ಸಂಘದ ಮೇಲೇ ನಾವು ಲೋನ್ ಕೊಡಿಸ್ತಾ ಇದ್ದೀವಿ. ಒಂದು ಹಸುಗೆ ಮೊದಲು ಅರವತ್ತು ಸಾವಿರದಲ್ಲಿ ಲೋನ್ ಕೊಡಿಸ್ತಾ ಇದ್ದೀವಿ. ಈ ಥರ ಇಂಪ್ರೂವ್ ಮಾಡ್ಕೊಂಡು ಮುಂದೆನೂ ಹಿಂಗೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೀವಿ.
ನಾಲ್ಕು ಒಂದು ಇಪ್ಪತ್ತ್ನಾಲ್ಕರಂದು ಕೆ.ರಾಗುಟ್ಟಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಸಾಮಾನ್ಯ ವರ್ಗದಲ್ಲಿ ಹದಿನಾಲ್ಕು ಜನ ಅಭ್ಯರ್ಥಿಗಳು ಕಣದಲ್ಲಿದ್ದು, ಅದರಲ್ಲಿ ಏಳು ಜನ ಆಯ್ಕೆಯಾಗಿರ್ತಾರೆ. ಅದರಲ್ಲಿ ಒಂದನೆಯದು Devamma, L D Narasimhappa, V Narayana Swamy, R L Balaji Singh, Muniratnamma, Munendrappa, R N Shivaraju. ಇವರು ಒಂದು ಸಿಂಡಿಕೇಟ್ ಆಗಿದ್ದು, ಇವರೆಲ್ಲರೂ ಹದಿಮೂರು ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಾರೆ. ಮತ್ತು ಉಳಿದ ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ನಾಲ್ಕು ಜನ ಕಣದಲ್ಲಿದ್ದು, ಅದರಲ್ಲಿ ಇಬ್ಬರು ಮಾತ್ರ ಜಯಶೀಲರಾಗಿದ್ದಾರೆ, ಪ್ರಭಾವತಮ್ಮ ಮತ್ತು ವಿಜಯಲಕ್ಷ್ಮೀಬಾಯಿ. ಮತ್ತು ಇನ್ನುಳಿದ ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಇಬ್ಬರು ಕಣದಲ್ಲಿದ್ದು, ಅದರಲ್ಲಿ ಪದ್ಮಾರವರು ಜಯಶೀಲರಾಗಿದ್ದಾರೆ. ಇನ್ನು ಎರಡು ಸ್ಥಾನಗಳಿಗೆ, ಒಂದು ಎಸ್ ಸಿದಲ್ಲಿ ಮೂರು ಸ್ಥಾನಗಳಿಗೆ ಅವಿರೋಧ ಆಯ್ಕೆ. ಪರಿಶಿಷ್ಟ ಜಾತಿಗೆ ಲಕ್ಷ್ಮಕ್ಕ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪರಿಶಿಷ್ಟ ವರ್ಗಕ್ಕೆ ಬಿ ಮುನೇಂದ್ರ, ಹಿಂದುಳಿದ ವರ್ಗ ಏಗಕ್ಕೆ ದೇಸಿಂಗ್ ಅಂತ ಇವು ಮೂರು ಜನ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಹಾಗೆ ಅದರಲ್ಲಿ ಹತ್ತು ಸ್ಥಾನ ಚುನಾವಣೆ ನಡೆದಿದ್ದು, ಇನ್ನು ಮೂರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.